ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ.
ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ತಂದೆ ತಾಯಂದಿರೇ ಮತ್ತು ಈ ವೇದಿಕೆಯಲ್ಲಿ ಮಾಡುವಂತ ಅತ್ಯಂತ ನೆಚ್ಚಿನ ಆತ್ಮೀಯರು, ಮಾಜಿ ಶಾಸಕರು.
ನಿಮ್ಮ ವಯಸ್ಸಿನಲ್ಲಿ ನಾನಿದ್ದಾಗ, ಪಿ ಯು ಸಿ ಓದ್ತಾ ಇರುವಾಗಲೇ ನಾನು ಧ್ಯೇಯ ಅನ್ನುವಂತಹ ಕಾದಂಬರಿಯನ್ನ ಓದಿದ್ದೆ. ನಿಮಗೆ ಬಿಡುವು ಸಿಕ್ಕಾಗ, ನಿಮ್ಮ ಎಕ್ಸಾಮ್ ಮುಗಿದ ಮೇಲೆ ನಾನು ಬಹಳಷ್ಟು ಪುಸ್ತಕಗಳನ್ನ ಓದ್ತಿರ್ತೇನೆ. ಆದ್ರೆ ನಿಮಗೆ ರೆಕಮೆಂಡ್ ಮಾಡುವಂತಹ ಒಂದು ಕಾದಂಬರಿ ಯಂಡಮೂರಿ ವೀರೇಂದ್ರನಾಥ್ ಅವರು ಬರೆದಿರುವಂತಹ ಧ್ಯೇಯ ಅನ್ನುವಂತಹ ಕಾದಂಬರಿ. ಅದನ್ನ ನೀವು ಓದಲೇಬೇಕು. ಎಕ್ಸಾಮ್ ಇದ್ದಾಗ ಬೇಡ, ಎಕ್ಸಾಮ್ ಮುಗಿದ ಮೇಲೆ ಓದಿ, ರಜೆ ಸಿಕ್ಕಾಗ. ನಾನು ಓದಿದ್ದು ಹದಿನಾರು, ಹದಿನೆಂಟು, ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಇರಬಹುದು. ನನ್ನ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ಗೆ ಆ ಪುಸ್ತಕ ಕೂಡ ಕಾರಣ ಆಗಿತ್ತು. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಆ ಕಾದಂಬರಿಯ ಕಥಾನಾಯಕ ಅವಿನಾಶ್ ಅಂತ. ಆ ಕಾದಂಬರಿಯ ನಾಯಕಿಯ ಹೆಸರು ನಿಖಿತಾ ಅಂತ. ಆ ಕಾದಂಬರಿಯಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಕಥಾನಾಯಕ ನಾಯಕಿಯ ಮೇಲೆ ಆರೋಪವನ್ನ ಮಾಡ್ತಾನೆ. ಏನ್ ಆರೋಪ ಮಾಡ್ತಾನೆ? ನಾನು ನಿನ್ನನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ, ಅಷ್ಟು ನೀನು ನನ್ನನ್ನ ಪ್ರೀತಿಸ್ತಾ ಇಲ್ಲ ಅನ್ನುವಂಥದ್ದು ಕಥಾನಾಯಕನ ಆರೋಪ, ಅವಿನಾಶನ ಆರೋಪ ನಿಖಿತಾಳ ಮೇಲೆ. ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೆ, ಅಷ್ಟು ನೀನು ನನ್ನನ್ನ ಪ್ರೀತಿಸ್ತಾ ಇಲ್ಲ ಅಂತ. ಆ ಕಥಾನಾಯಕಿ ಒಂದು ಕಡೆ ಹೇಳ್ತಾಳೆ, ಆ ಸಾಲು ಹಾಗೆ ನನ್ನ ನನ್ನ ನಾಲಿಗೆಯ ಮೇಲೆ ಪ್ರಿಂಟ್ ಆಗಿದ್ದಾವೆ. ಕಥಾನಾಯಕಿ ಒಂದ್ ಕಡೆ ಹೇಳ್ತಾಳೆ, ನೀನು ಹೇಳುವ ಮುಗ್ಧತೆ ಮತ್ತು ಪಾವಿತ್ರ್ಯ ಯಾವುದು? ದಿನವೆಲ್ಲ ಕುಳಿತು ನನ್ನ ಬಗ್ಗೆ ಚಿಂತಿಸುವುದು ಪ್ರೀತಿಸುವುದೇ? ಹಾಗಿದ್ದರೆ ನನಗೆ ಅಂಥದ್ದು ಬೇಡ. ಅದಕ್ಕಿಂತಲೂ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಮೈಮುರಿದು ದುಡಿದು ಬಳಲಿ ಬೆಂಡಾಗಿ ಹಾಸಿಗೆಯ ಮೇಲೆ ಮಲಗಿದಾಗ ಆ ಕ್ಷಣದಲ್ಲಿ ನೀನು ನನ್ನನ್ನಾಗಲಿ ನನ್ನ ನೆನಪನ್ನಾಗಲಿ ಬಯಸಿದ್ದೇ ಆದರೆ ಅದು ನಿಜವಾದ ಪ್ರೇಮ ಎಂದು ಭಾವಿಸುತ್ತೇನೆ.
ಪ್ರಜೆಯು ಇವತ್ತು ಒಂದು ಸಮ ಸಮಾಜವನ್ನ ನಿರ್ಮಾಣ ಮಾಡೋದ್ರ ಕಡೆ ಗಮನ ಕೊಡ್ತಿದ್ದಾನೆ.
ಹಿಂದಿನ ನಮ್ಮ ಪೂರ್ವಿಕರು ಯಾವ ರೀತಿ ಆಡ್ತಿದ್ರು ಅದೆಲ್ಲ ಕಡಿಮೆ ಆಗ್ತಾ ಬರ್ತಿದೆ. ಅಂತಹ ಒಂದು ನಿಟ್ಟಿನಲ್ಲಿ ನನ್ನ ದಲಿತ ಸಮುದಾಯ ಪರವಾಗಿ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಮಾಡಬೇಕು. ಅವರ ಜೊತೆ ನಾವೆಲ್ಲ ಇದ್ದೀವಿ, ನಾವೆಲ್ಲ ಒಂದು ಅಂತ ತೋರಿಸೋ ಒಂದೇ ಒಂದು ಪ್ರಯತ್ನದ ಫಲವಾಗಿ ಈ ದಿನದ ಈ ಕಾರ್ಯಕ್ರಮ ಬಿಟ್ರೆ ಇದನ್ನೇನು ಬೇರೆ ದಲಿತರು ಮಾತ್ರ ಬೇರೆ, ಬೇರೆ ಯಾರೋ ಬೇರೆ ಅಲ್ಲ. ನಾವು ಎಲ್ಲ ಅಪ್ಲಿಕೇಶನ್ಸ್ ತಗೊಂಡಿದ್ದೀವಿ, ಪ್ರತಿಯೊಂದು ಅಪ್ಲಿಕೇಶನ್ ಅಡ್ರೆಸ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು ಚೌಕಟ್ಟು ಇರ್ಬೇಕಾಗ್ತದೆ. ಆ ಚೌಕಟ್ಟನ್ನ ಮಾಡ್ಬೇಕು ಅಂತ ಹೋದಾಗ ಏನು ನನ್ನ ತಾಲೂಕಿನ, ನನ್ನ ಮಂಚೇನಹಳ್ಳಿ ತಾಲೂಕಿನ ಅಷ್ಟು ಜನಗಳ ಎಷ್ಟಾಗ್ಬೋದು ನಾವು ಅಂದಾಜು ಮಾಡಿದ್ವಿ, ಒಂದು ಏಳ್ನೂರು ಎಂಟ್ನೂರು ಜನ ಆಗ್ಬೋದು ಅಂತಂದಾಗ ಅದಕ್ಕೆ ಕೊಡ್ಬೇಕಾಗಿರೋ ಹಣ ನಮ್ಮ ನಮ್ಮ ಬಳಿ ಇದೆಯಾ ಯೋಚನೆ ಮಾಡ್ಬೇಕಲ್ಲ. ಇಡೀ ಚಿಕ್ಕಬಳ್ಳಾಪುರಕ್ಕೆ ಮಾಡಕ್ಕೆ ಅವಕಾಶ ಇದ್ರು ನನ್ನ ಹತ್ರ ಹಣ ಇರ್ಬೇಕಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ನನ್ನ ಕಷ್ಟದ ದುಡ್ಡದಿಂದ ಇನ್ಕಮ್ ಟ್ಯಾಕ್ಸ್ ಕಟ್ಕೊಂಡು ಕರೆಕ್ಟ್ ಆದ ದಾರಿನಲ್ಲಿ ಹೋಗ್ತಾ ಬರೋ ಹಣದಲ್ಲಿ ಒಂದಷ್ಟು ಕೊಡ್ಬೇಕು ಅಂತಂದ್ರೆ ನನ್ನ ಮಿತಿ ಏನು ಅನ್ನೋದು ನನಗೆ ಗೊತ್ತಿರ್ಬೇಕಾಗ್ತದೆ ಮಕ್ಕಳೇ. ನನ್ನ ಮಿತಿ ಮೀರಿ ನಾನೇನೋ ಮಾಡಿದ್ರೆ ಹಿಂದಿನ ವರ್ಷವೇ ನನಗೆ ಆಂಜನೇಯ ರೆಡ್ಡಿ ಅಣ್ಣ ನನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವತ್ತು ಮಾಡು ಮಾಡು ಬಿಟ್ಬಿಡೋದಲ್ಲ ಸಂದೀಪ್, ಪ್ರತಿ ವರ್ಷ ಮಾಡಬೇಕು ಅಂತ ಹೇಳಿದ್ರು. ಆ ಜವಾಬ್ದಾರಿ ನಮ್ಮಂತ ಮನಸ್ಸಾಕ್ಷಿ ಇರುವಂತ ಮನುಷ್ಯರ ಮೇಲೆ ಇರುತ್ತೆ. ಯಾವತ್ತೋ ಒಂದು ದಿವಸ ಮಾಡಿ ಬಿಟ್ಟೋಗುವಂತ ಕಾರ್ಯಕ್ರಮ ಅಲ್ಲ. ಚಿಕ್ಕಬಳ್ಳಾಪುರದ ಜೊತೆ ನಂದು ಅವಿನಾಭಾವ ಸಂಬಂಧ. ಚಿಕ್ಕಬಳ್ಳಾಪುರದ ಸಮಾಜ ನನಗೆ ಅತಿಯಾಗಿ ಕೊಟ್ಟಿದೆ, ಅದನ್ನ ಒಂದಷ್ಟು ವಾಪಸ್ ಕೊಡುವಂತಹ ಪ್ರಾಮಾಣಿಕ ಬದ್ಧತೆಯನ್ನು ನಾನು ತೋರಿಸ್ತಾ ಇದ್ದೀನಿ ಬಿಟ್ರೆ ಇದರಿಂದ ಯಾವುದೇ ರಾಜಕೀಯ ಉದ್ದೇಶಗಳಿಲ್ಲ. ರಾಜಕೀಯ ಅದು ಪ್ರಜಾಪ್ರಭುತ್ವದ ಒಂದು ಅಂಗ, ಅದು ಬಿಟ್ಬಿಡೋಣ. ನಾಳೆ ಯಾರ ಹಣೆಯಲ್ಲಿ ಏನ್ ಯೋಗ ಬಂದಿರುತ್ತೋ ಅದು ಬರ್ದಿರುತ್ತೆ, ಇಲ್ಲ ಅಂತಂದ್ರೆ ಮುಂದಕ್ಕೆ ಹೋಗುತ್ತೆ.
ಮತ್ತೆ ಇಲ್ಲಿರುವಂಥ ಎಲ್ಲರ ಆಶೀರ್ವಾದ ಇದೆ. ನೀವು ನೂರು ವರ್ಷ ಸುಖವಾಗಿ ಹಂಡ್ರೆಡ್ ಪರ್ಸೆಂಟ್ ಇಂದ ಸಾಕಷ್ಟು.
ಟೋಕನ್ ನಂಬರ್ ಇರುವ ಇನ್ನೂರ ಅರವತ್ತೆಂಟು ಲಲನ. ಮತ್ತು ಟೋಕನ್ ನಂಬರ್ ಹದಿನೆಂಟು ನಿತ್ಯಶ್ರೀ, ಹತ್ತನೇ ತರಗತಿ.
G C.
Gautami G. ಒಂದು ಕೆಲವು ರೆಡಿ ಆಗಿರಿ, ರೆಡಿ ಆಗಿರಿ.